ಕೈನ ಏನ್ ಮಾಡ್ಬೇಕು? ಈ ಟೈಪ್ ಮಾಡಿ ಹಿಂದ್ಗಡೆ ಫಸ್ಟ್ ಹಿಂಭಾಗಕ್ಕೆ ಎಡಗೈ ಎಡಗೈ ಎಡಗೈ. ಹಾ, ನೀವು ಹಿಂಭಾಗಕ್ಕೆ ಹಿಂಗೆ ಹಿಂಭಾಗಕ್ಕೆ. ನೆಕ್ಸ್ಟ್ ಮುಂಭಾಗಕ್ಕೆ ಐದ್ ಸಾರಿ, ಒಂದೈದು ಸಾರಿ ಹಿಂಭಾಗ, ಒಂದೈದು ಸಾರಿ ಮುಂಭಾಗ. ಇದಾದ್ಮೇಲೆ ನೆಕ್ಸ್ಟ್ ಬಲಗೈ, ಬಲಗೈ ಐದ್ ಸಾರಿ ಹಿಂಭಾಗ. One two three four five. Next ಐದು ಸಾರಿ ಮುಂಭಾಗ. One two three four five. Okay, next ಈಗ ಎರಡು ಕೈಗಳನ್ನ ಹಿಡೀರಿ, ಎರಡು ಕೈಗಳು ಮುಂಭಾಗ. One two three four five. ಎರಡು ಕೈಗಳು ಹಿಂಭಾಗದಿಂದ ಚಲಿಸಿಸ್ಬೇಕು. One two three four five. Okay, ನಿಮ್ಮ ಕೈಗಳು ಎಲ್ಲಿ ಬರುತ್ತಂದ್ರೆ ಈಗ ನಿಮ್ಮ ಹೌದಾ? ಸರಿ, ಈಗ ಏನ್ ಮಾಡಬೇಕಪ್ಪ ಅಂದ್ರೆ ಟ್ರಂಕ್ ರೊಟೇಷನ್ ಎಡಭಾಗದಿಂದ. ಟ್ರಂಕ್ ಅಂದ್ರೆ ಸೊಂಟ, ಮತ್ ಮನೆ ಟ್ರಂಕ್ ಅಲ್ಲ. ಹಾ, ಹೌದಾ? ಸೊ ಇಲ್ಲಿ ನಿಮ್ಮ ಎಡಭಾಗದಿಂದ ಉಸಿರು ಉಸಿರು ತೆಗೆದುಕೊಳ್ತಾ ನಿಧಾನ ಒಂದೈದು ಸಾರಿ ಆದ್ಮ್ಯಾಗ ಸಮಸ್ಥಿತಿಗೆ ಬನ್ನಿ. ನೆಕ್ಸ್ಟ್ ಈಗ ಬಲಭಾಗದಿಂದ ಉಸಿರು ತೆಗೆದುಕೊಳ್ತಾ ಹಿಂದೆ, ಉಸಿರು ಬಿಡ್ತಾ ಮುಂದೆ. ಓಕೆ, ಈಗ ಮೇಲೂ ಮಾಡಬಾರ್ದು, ಹೀಗೆ ಕೆಳಗೂ ಮಾಡಬಾರ್ದು, ಸಮನಾಗಿರ್ಬೇಕು. ನಮ್ಮ ದೇಹದ ಕಾಲಿನ ಕೀಲುಗಳು, ಮೊಣಕಾಲಿನ ಕೀಲುಗಳನ್ನ ಸಡಿಲಗೊಳಿಸ್ಬೇಕಲ್ವಾ? ಅದಕ್ಕೆ ಏನ್ ಮಾಡ್ಬೇಕು? ಎಲ್ರು ಮಾಡ್ಬೇಕು. ನೆಕ್ಸ್ಟ್ ಇನ್ನೂ ಐದು ಸರಿ ಮಾಡಿ. ಈಗ ಆರಾಮ್ ಕುರ್ಚಿ ಕುಂದ್ರೆ. ಹಾ, ಉಸಿರು ತೆಗೆದುಕೊಳ್ತಾ ಮ್ಯಾಗ ಹೋಗ್ಬೇಕು. ನೆಕ್ಸ್ಟ್ ಉಸಿರು ಬಿಡ್ತಾ ಕೆಳಗ್ ಕೈ ತಗೊಂಡ್ಬರ್ಬೇಕು. ಮೊಳಕ ಇದಕ್ಕ ಏನೋ ಹಿಂಬಳವನ್ನ ಕೆಳಗ ಖಾಲಿ ಇದಕ್ಕ ಭೂಮಿಗೆ ಊರ್ಬೇಕು. ನೆಕ್ಸ್ಟ್ ಎರಡನೇದು ಹ್ಮ್ ವೃಕ್ಷಾಸನ. ಉಸಿರು ತೆಗೆದುಕೊಳ್ತಾ ಕೈಗಳನ್ನ ಮೇಲೆ ಮಾಡ್ಬೇಕು, ಉಸಿರು ಬಿಡ್ತಾ ಕೈಗಳನ್ನ ಕೆಳಗೆ ಮಾಡ್ಬೇಕು. ಕಾಲ್ ಹೆಂಗಿರ್ಬೇಕು? ಹಾ, ಫಸ್ಟ್ ಎಡಗಾಲನ್ನ ಬಲ ತೊಡೆಗೆ ಅಂಟಿಸ್ಕೊಡ್ರಿ. ನೀವು ಮಾಡಬಾರ್ದಂತೆ ನಾನು ಮಾಡುವಾಗ ಮಾಡ್ರಿ. ಏನು?
ನಮಗೆ ಎಷ್ಟು ಬೇಕೋ ಅಷ್ಟು ಕಾಲನ್ನ ಅಗಲಿಸ್ಕೊಳ್ಬೇಕಂತ. ಅಗಲಿಸ್ಕೊ, ಕಾಲನ್ನ ಅಗಲಿಸಿ, ಕಾಲನ್ನ ಯಾವ್ದು ಅಗಲಿಸ್ತಿರ್ತೀವಲ್ಲ ಯಾವ ಕಡೆ ತಿರುಗ್ಬೇಕು ಆ ಕಡೆ ಕಾಲನ್ನ, ಒಂದ್ ಕಾಲನ್ನ ಮಾತ್ರ ಆ ಕಡೆ ತಿರುಗಿಸ್ಕೋಬೇಕು. ತಿರುಗಿಸಿ ನೆಕ್ಸ್ಟ್ ಏನ್ ಮಾಡ್ಬೇಕು? ಕೈಗಳನ್ನ ಈ ಕೈ ಹೆಂಗಿರ್ಬೇಕಪ್ಪ ಅಂದ್ರೆ ನೂರ ಎಂಬತ್ತು ಡಿಗ್ರಿ ಆಗಿರ್ಬೇಕು. ಕೈಗಳ ಹಿಂಗ್ ಸ್ಟ್ರೇಟ್ ಬರ್ಬೇಕು, ನೂರ ಎಂಬತ್ತು ಡಿಗ್ರಿ ಒಂದು ಸರಳ ರೇಖೆ ಟೈಪ್ ಬರ್ಬೇಕು. ಅಲ್ಲಿ ತ್ರಿಕೋನ ಗತಿ ಕಾಣಿಸ್ತದ ಅಲ್ಲಿ. ಇದಕ್ಕೆ ಯಾವ ಆಸನ ಅಂತ ಕರಿತೀವಿ? ತ್ರಿಕೋನಾಸನ. ಹಿಂಗ ಉಸಿರನ್ನ ತೆಗೆದುಕೊಳ್ತಾ ಹಿಂಗ ಹೋಗ್ಬೇಕ. ಉಸಿರನ್ನ ಬಿಗಿ ಹಿಡಿದು ನೆಕ್ಸ್ಟ್ ಮೇಲೆ ಹೇಳ್ಬೇಕಾದ್ರೆ ಉಸಿರನ್ನ ತೆಗೆದುಕೊಳ್ತಾ ಮೇಲೆ ಬರ್ಬೇಕು, ಉಸಿರನ್ನ ಬಿಡ್ತಾ. ರೈಟಾ? ಗತಿ ಚಕ್ರಾಸನ ನೋಡಿ, ನಮ್ಮ ದೇಹ ಬೆಂಡ್ ಆಗ್ಬೇಕು, ಆದ್ರೆ ಕಾಲ್ ಪೂರ್ತಿ ಅಗಲ್ ಮಾಡಬಾರ್ದು, ಸ್ವಲ್ಪ ಅಗಲ್ ಮಾಡ. ಓಕೆ, ಯೋಗಾಸನ ಸ್ಥಿತಿ. ಎಲ್ರು ಕೈಯನ್ನ ಮುಂದೆ ಮಾಡಿ ಇಟ್ಕೊಳ್ಳಿ. ಉಸಿರನ್ನ ತೆಗೆದುಕೊಳ್ತಾ ಮೇಲೆ ಹೋಗಿ, ಉಸಿರನ್ನ ಬಿಗಿ ಹಿಡೀರಿ, ಬಿಡಬೇಡಿ. ಉಸಿರು ಬಿಡ್ತಾ ಮುಂದೆ ಬನ್ನಿ. ಸಮಸ್ಥಿತಿ. ನೆಕ್ಸ್ಟ್ ಹಾಕೊಳ್ಳಿ. ನಿಧಾನವಾಗಿ ಕೈ ಮುಂದೆ ಮಾಡಿ. ಕೈನ ಒಂದಕ್ಕೊಂದು ಏನಪ್ಪಾ ಅಂತಂದ್ರೆ ಸಿಂಗ ಸಿಂಗ ಹಿಂಗಾರ ಹಿಡ್ಕೊಡ್ರಿ, ಹಿಂಗಾರ ಹಿಡ್ಕೊಡ್ರಿ, ಎರಡ್ರಾಗ ಒಂದ್ ಹಿಡ್ಕೊಡ್ರಿ. ಬಟ್ ಇಲ್ಲಿ ಮಾಡಿದಾಗ ಹಿಂಗ್ ಮ್ಯಾಗ ಆಗ್ಬೇಕು ಅಷ್ಟೇ. ಹಿಂಗ್ ಮಾಡಿದಾಗ ಅಥವಾ ಹಿಂಗ ರೆಡಿ ಬಟ್ ನಡೀತೈತೆ. ಒಟ್ಟು ಇವೆರಡು ಏನಾಗಿರ್ಬೇಕು, ಇದು ಮರದ ಗತೆ ಕಾಣ್ಬೇಕಷ್ಟೇ. ಓಕೆ, ಸಮಸ್ಥಿತಿ ಬನ್ನಿ. ಸಮಸ್ಥಿತಿ. ಎಲ್ಲರೂ ಕೈ ಮುಂದೆ ತಿರ್ಗಿಸ್ ಕೈ ಹಿಂಗ ಹಿಮ್ಮಡ ಮೇಲೆ ನಿಂತ್ಕೊಳ್ಳಿ, ಹಿಮ್ಮಡ ಮೇಲೆ ಎತ್ತಿ ಕಾಲಿನ ಬೆರಳಿನ ತುದಿಗಳ ಮೇಲೆ ನಿಂತ್ಕೊಳ್ಳಿ. ಉಸಿರು ಬಿಡ್ತಾ ಮುಂದೆ ತೆಗೆದುಕೊಂಡು ಬನ್ನಿ, ಕಾಲನ್ನ ಊರ್ಬೇಕು. ನೆಕ್ಸ್ಟ್ ನೆಕ್ಸ್ಟ್ ಉಸಿರು ಬಿಡ್ತಾ ಕೈಯನ್ನ ಕೆಳಗೆ ಮಾಡ್ಬೇಕು. ಸರಿ ನಿಂತ್ಕೊಳ್ಳಿ. ಎಷ್ಟು ಸಾಧ್ಯ ಇದೆನೋ ಅಷ್ಟು ಏನ್ ಮಾಡ್ಬೇಕಪ್ಪ ಅಂದ್ರೆ ನಮ್ಮ ಕಾಲನ್ನ ಭಂಗಿ.
ಎಲ್ಲರ ಕೈ ಮೇಲೆ ಇರ್ಬೇಕು, ಎಲ್ರದ್ದು ಕೈ. ಆಮೇಲೆ ಕಾಲನ್ನ ಕೆಳಗಿಳಿಸಿ. ಹಿಂಗೆ ಎಷ್ಟ್ ಸಾರಿ ಮಾಡ್ಬೇಕು? ಐದ್ ಸಾರಿ ಮಾಡ್ಬೇಕು. ಎಷ್ಟ್ ಸಾರಿ? ಐದ್ ಸಾರಿ. ಈಗ ನೆಕ್ಸ್ಟ್ ಬಲಗಾಲ ಇಟ್ರಲ್ಲ, ಈಗ ಎಡಗಾಲ ಮತ್ತೆ. ಈಗ ಎಡಗಾಲ ಇಟ್ರ, ಈಗ ಬಲಗಾಲನ್ನ ಎಡಗಾಲಿಗೆ ಇಡಿ.
ಈಗ ಬಲಗಾಲ ಎಡಕ್ ಇಡ್ಬೇಕ್ರಿ.
ಬಲಗಾಲ ತೆಗೆದುಕೊಂಡು ಎಡಗಾಲಿಗೆ ಇಟ್ಕೊಳ್ಳಿ. ಗಟ್ಟಿಯಾಗಿ ನಿಂತ್ಕೊಳ್ರಿ. ಹಾ, ಗಟ್ಟಿಯಾಗಿ ನಿಂತ್ಕೊಂಡ ನಂತರ ನಿಮ್ಮ ಕೈಗಳನ್ನ ಉಸಿರು ತೆಗೆದುಕೊಳ್ತಾ ಮೇಲೆ ತೆಗೆದುಕೊಂಡು ಹೋಗಿ. ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ತೆಗೆದು ಉಸಿರನ್ನ ಬಿಡ್ತಾ ಕೆಳಗೆ. ಕಾಲು ಇಳಿಸ್ರಿ. ಯಾಕೆ ಮುಖ ಮುಂದೆ, ಮುಖ ಮುಂದೆ, ಮುಖ ಮುಂದೆ, ಏಯ್ ಮುಖ ಮುಂದೆ ಅಂತ ಹೇಳ್ತೀನಿ. ಕಾಲಷ್ಟ ತಿರುಗಿರ್ಬೇಕು, ನೀವು ಮುಖ ಮುಂದೆ ನೋಡ್ತಿರ್ಬೇಕು. ನೋಡಿ, ಮೊಣಕಾಲು ಬಾಗಿರಬಾರದು, ಮೊಣಕಾಲು ಬಾಗಿರಬಾರದು. ಉಸಿರನ್ನ ತೆಗೆದುಕೊಳ್ಳೋದು, ಉಸಿರನ್ನ ಬಿಡೋದು ಒಂದೆರಡು ಒಂದ್ಸಾರಿ ಮಾಡಿ ಅಲ್ಲೇ. ನೆಕ್ಸ್ಟ್ ಉಸಿರನ್ನ ತೆಗೆದುಕೊಂಡು ಬಿಗಿಯಾಗಿ ಹಿಡಿದಿಟ್ಟುಕೊಳ್ಳಿ. ಕಾಲನ್ನ ಸ್ಟ್ರೈಟ್ ಮಾಡ್ಕೊಳ್ಳಿ, ಕಾಲನ್ನ. ನೆಕ್ಸ್ಟ್ ನಿಮಗೆ ಸಾಧ್ಯವಾದಷ್ಟು ಕಾಲನ್ನ ಅಗಲಿಸಿಕೊಳ್ಳಿ. ಈಗ ಕಾಲನ್ನ ಏನ್ ಮಾಡ್ಬೇಕು? ನಿಮ್ಮ ಬಲಗಾಲನ್ನ ಬಲಕ್ಕೆ ತಿರುಗಿಸಿ, ಬಲಗಾಲನ್ನ ಬಲಕ್ಕೆ. ಏನಾಗಿರ್ಬೇಕು? ಇವೆರಡು ನೇರವಾಗಿ ಸರಳ ರೇಖೆಯಲ್ಲಿ ಕಾಣ್ಬೇಕು. ನಿಮ್ಮ ಮೊಣಕಾಲನ್ನ ಏನ್ ಮಾಡಬಾರ್ದು? ಯಾವ ಆಸನ ಇದು? ನಿಮ್ಮ ಕೈಗಳು ಇದೆ. ನೆಕ್ಸ್ಟ್ ಉಸಿರು ಬಿಡ್ತಾ ಬಾಗಿಸ್ಬೇಕು. ನಿಮ್ಮ ಎಡಕ್ಕೆ ಬಾಗ್ಬೇಕು. ಎಲ್ರು ಎಡಕ್ಕೆ. ನನಗ್ ಉಲ್ಟಾ ಕಾಣಿಸ್ತೀರಿ ನೀವು. ಆ ಕಡೆಪ್ಪ, ನಿಮ್ಮ ಎಡಕ್ಕೆ ಬಾಗ್ಬೇಕು.
Thanks ಕೊಡತಿ ಯಾರ್ಯಾರ.
ಉಸಿರು ಬಿಡ್ತಾ ಕೆಳಗೆ ಬಿಡ. ಚಪ್ಪಲ್ ಬಡಿಬಾರದು, ನಿಧಾನವಾಗಿ ಬರ್ಬೇಕು ಕೈಗಳು. ನೆಕ್ಸ್ಟ್ ನಿಮಗೆ ಸಾಧ್ಯವಾದಷ್ಟು ಸ್ವಲ್ಪ ಅಗಲಿಸ್ಕೊಳ್ಳಿ. ಸ್ವಲ್ಪ ಅಂತಂದ್ರೆ ಏನು, ಒಂದು ಹತ್ತು ಸೆಂಟಿಮೀಟರ್ ಅಷ್ಟೇ, ಅದಕ್ಕಿಂತ ಹೆಚ್ಚಿಗೆ ಹೋಗಬಾರ್ದು. ನೆಕ್ಸ್ಟ್ ನಿಧಾನವಾಗಿ ಉಸಿರು ತೆಗೆದುಕೊಳ್ತಾ ಎಡಗೈಯನ್ನ ಮೇಲೆ ಮಾಡಿ. ಎಡಗೈ ಮೇಲೆ, ಎಡಗೈ ಸಮಸ್ಥಿತಿ, ಸಮಸ್ಥಿತಿ ನೋಡಿ ಹೇಗಿದೆ ನನ್ನ ಕೈ, ಕಿವಿಗೆ ಟಚ್ ಆಗಿದೆ. ಬೆರಳು ಆಕಾಶವನ್ನು ನೋಡುತ್ತಿವೆ. ಬೆರಳುಗಳು ಎಲ್ಲಿ ನೋಡ್ತಾ ಇದ್ದಾವೆ? ಆಕಾಶ ನೋಡ್ತಾ ಇದ್ದಾವೆ. ನೀವು ಆಕಾಶ ನೋಡಕ್ ಹೋಗ್ಬೇಡ್ರಿ, ಬೆರಳು ನೋಡಿ. ನಿಧಾನವಾಗಿ ಈ ಕೈಯನ್ನ ತೊಡೆಗೆ ಅಂಟಿಸ್ಕೊಂಡು ನಿಧಾನವಾಗಿ ಕೆಳಗಿಳಿಸಿ. ಇದು ಹೆಂಗ್ ಕೆಳಗಿಳಿಸಿ ಹೆಂಗ್ ನಿಮ್ಮ ದೇಹ ಬಾಗ್ಬೇಕು.
ಉಸಿರನ್ನ ಬಿಡ್ತಾ ಕೆಳಗಿಳಿಸ್ಬೇಕು. ಉಸಿರನ್ನ ಬಿಡ್ತಾ, ಉಸಿರನ್ನ ಬಿಡ್ತಾ ಕೆಳಗೆ. ಸ್ವಲ್ಪ ಹಾಗೆ ಇರಿ, ಉಸಿರನ್ನ ತೆಗೆದುಕೊಳ್ಬೇಡಿ. ಮೊಣಕಾಲ ಮೇಲೆ ಇಡಬೇಡಿ ಕೈಗಳನ್ನ, ನಿಮ್ಮ ತೊಡೆಗೆ ಟಚ್ ಆಗಿರ್ಬೇಕು, ಹಿಂಗ್ ಕೆಳಗೆ ಬಂದಿರ್ಬೇಕು. ನೆಕ್ಸ್ಟ್ ನಿಧಾನವಾಗಿ ಉಸಿರು ತೆಗೆದುಕೊಳ್ತಾ ಮೇಲೆ. ನೆಕ್ಸ್ಟ್ ಉಸಿರು ಬಿಡ್ತಾ ಕೈಯನ್ನ ಕೆಳಗೆ ಇಳಿಸ್ಬೇಕು. ಅರ್ಧ ಕಟಿ ಚಕ್ರಾಸನ. ಕಾಲನ್ನ ಕೂಡಿಸ್ಕೊಳ್ಳಿ. ನೆಕ್ಸ್ಟ್ ಕಾಲು ಒಂದು ಹತ್ತು ಸೆಂಟಿಮೀಟರ್ ಅಗಲ ಮಾಡಿ, ಟೆನ್ ಸೆಂಟಿಮೀಟರ್. ನಿಮ್ಮ ಬಲಗೈ ಉಸಿರು ತೆಗೆದುಕೊಳ್ತಾ ಇದು ನೋಡಿ, ತೊಡೆಗಿರ್ಬೇಕು. ಉಸಿರು ತೆಗೆದುಕೊಳ್ತಾ ನಿಮ್ಮ ಬಲಗೈ ಮೇಲೆ, ಬಲಗೈ ಮೇಲೆ. ಬೆರಳಿನ ತುದಿಗಳು ಎಲ್ಲಿ ನೋಡ್ಬೇಕು? ಆಕಾಶವನ್ನು ನೋಡ್ಬೇಕು. ನೀವೆಲ್ಲಿ ನೋಡ್ಬೇಕು? ಮುಂದೆ ನೋಡ್ಬೇಕು. ಹೌದಾ? ನಿಮ್ಮ ಕೈ ಎಡಗೈ ಎಲ್ಲಿರ್ಬೇಕು? ತೊಡೆಗೆ ಟಚ್ ಆಗಿರ್ಬೇಕು, ತೊಡೆಗೆ ಟಚ್ ಆಗಿರ್ಬೇಕು ಎಡಗೈ. ನೀವು ಸ್ವಲ್ಪ ಬಿಗಿ ಹಿಡೀರಿ. ನೆಕ್ಸ್ಟ್ ಉಸಿರನ್ನ ತೆಗೆದುಕೊಳ್ತಾ ಮೇಲೆ ಇರಿ. ನಿಧಾನ ಬರ್ಬೇಕು, ನೀವು ಒಮ್ಮೆ ಬಂದ್ಬಿಡ್ತೀರಿ. ನೆಕ್ಸ್ಟ್ ಉಸಿರು ಬಿಡ್ತಾ ಕೈಯನ್ನ ಕೆಳಗೆ ಮಾಡಿ.